ಆ ಆನಾಡ ಕ್ವಾರಿವಲ್ಲೇ ಈ ನಾಡ ಕ್ವಾರಿವಲ್ಲೇ, ಆ ನಾಡ ಕ್ವಾರಿವಲ್ಲೇ ಈ ನಾಡ ಕ್ವಾರಿವಲ್ಲ, ದೇವಲೋಕದ ನಾನು ಕ್ವಾರವಂಜೆ.
ಆ ನಾಡ ಕೊರವೆಲ್ಲ ಈ ನಾಡ ಕೊರವೆಲ್ಲ, ಆ ನಾಡ ಕೊರವೆಲ್ಲ ಈ ನಾಡ ಕೊರವೆಲ್ಲ, ದೇವಲೋಕದ ಬಂದ ಕೊರವಂಜ.
ಸಕನ ಕೇಳ್ತೀರ ಸಕನ ಅಂತೀನ. ಉಂಡ ಊಟವು ಬಲ್ಲೆ ಕಂಡು ಕನಸಾವು ಬಲ್ಲೆ, ಉಂಡ ಊಟವು ಬಲ್ಲೆ ಗಂಡು ಕನಸಾವು ಬಲ್ಲೆ, ದೇವಲೋಕದ ನಾನು ಕ್ವಾರವಂಜೆ.
ಆ ನಾಟ ಕೊರಿವೆಲ್ಲ ಈ ನಾಟ ಕೊರಿವೆಲ್ಲ, ಆ ನಾಡ ಕೊರವೆಲ್ಲ ಈ ನಾಡ ಕೊರವೆಲ್ಲ, ದೇವಾಲೋಕದ ಬಂದ ಕೊರವಂಜ.
ಗಂಗವ ಗವರವು ಬನ್ನೆ ನಿಂಗವ ನೀಲವು ಬನ್ನೆ, ಗಂಗವ ಗವರವು ಬನ್ನೆ ನಿಂಗವ ನೀಲವು ಬನ್ನೆ, ಗಿಲಗಿಂಚಿ ತಾಂದಿನೆ ಬನ್ನಿರೇ.
ಆ ನಾಟ ಕೊರಿವೆಲ್ಲ ಈ ನಾಟ ಕೊರಿವೆಲ್ಲ, ಆ ನಾಟ ಕೊರಿವೆಲ್ಲ ಈ ನಾಟ ಕೊರಿವೆಲ್ಲ, ದೇವಲೋಕದ ಬಂದ ಕೊರವಂಜ.
ಸಕನ ಕೇಳ್ತೀರೇನು ಸಕನ ಅಂತೀನ. ಸಕನ ಕೇಳ್ತೀರೇನು ಸಕನ ಅಂತೀನ.
ಏನ್ ಬೇಕು ಕೊರವಂಜಿ?
ಹಾ ಹಾ.
ಸಕನಾರ ಹೇಳ್ತೀನಿ ಬೇ.
ಅಯ್ಯಪ್ಪ, ಮರ್ ತುಂಬ ಜೋಳ ಕೊಟ್ರ ಮೈ ತುಂಬ ದೇವ್ರ ಆಡ್ತೈತೆ ನನ್ನ ಮಗನ.
ಹಾ. ಹಾ. ಏನ್ ಬೇಕು ಕೊರವಂಜಿ?
ಹಾ ಹಾ.
ನಮ್ಮ ಮನಸ್ಸಿನಾಗ ಇದ್ದ ಮಾತ ಒಡದ್ ಚಂದಾಗಿ ಶುದ್ಧವಾಗಿ ಹೇಳ್ತಾನಂದ್ರ ಯಮ್ಮ ಹೇಳ್ತೀಯ?
ಹಾ. ಹಾ ಹಾ. ಯಪ್ಪ, ನೀ ಏನ್ ಕೆ ಮನುಷ್ಯನ ಆಗೈತಲ್ಲ ಅದೆಲ್ಲ ಹೇಳ್ತೇನೋ ನನ್ನ ಮಗನ.
ಹಾ. ಹಾ. ಹಂಗಾರ ಬೇ ಅಮ್ಮ, ನನ್ನ ಜೀವನದ ಸಂಗನ ಮನಿ ಮಟ್ಟ ಹೋಗುನ್ ಬಾ ಬೇ ಅಮ್ಮ.
ಹಾ. ಯಪ್ಪ, ದೂರ ಬಾಳತೇನ?
ಏ ಅಮ್ಮ, ಇಲ್ಲೇ ಐತ್ ಬಾ.
ಯಪ್ಪ, ನಾಯಿ ಬೆಕ್ಕ
ಎಲ್ಲಿದೆ ಅಮ್ಮ?
ಎಲ್ಲ ಕಟ್ಟ್ಯಾಕ್ಯಾರು.
ಆ, ಇಲ್ಲೇ ಏನ ಭಾಳ ದೂರ ಇಲ್ಲ ಬಾ ಅಮ್ಮ.
ಹಾಗಾದ್ರೆ ನಡಿ ನನ್ನ ಮಗನ ಹೋಗುನು.
ಏನೇ ಸಂಗಣ್ಣ, ಕೊರವಂಜನ ಕರ್ಕೊಂಬಂದ್ ನೋಡು ಗೆಳೆಯ.
ಹಾ. ಗೆಳೆಯ ಎಲ್ಲಿದ್ದಾಳು?
ಗೆಳೆಯ ನಿನ್ನ ಎಡಬಗಲ ಇದ್ದ ನೋಡ.
ಏನು ಬೇ ಅಮ್ಮ?
ಹಾ.
ಸಕ್ನಾರ ಹೇಳ್ತೇನೋ?
ಯಪ್ಪ, ಸಕನ ಹೇಳಾಕ ಬಂದೇನೆ ನನ್ನ ಮಗನ.
ಹಾ. ಏನು ಬೇ ಅಮ್ಮ, ನಮ್ಮ ಮನಸ್ಸಿನ ಮಾತು ಬಿಚ್ಚಿ ಹೇಳ್ತೀಯ?
ಹಾ. ಯಪ್ಪ, ಮರ್ ತುಂಬ ಜೋಳ ಕೊಟ್ರ ಮೈ ತುಂಬ ದೇವ್ರ ಆಡ್ತೈತೆ ನನ್ನ ಮಗನ.
ಹಾ.
ನಿನ್ನ ಮನುಷ್ಯನ್ಯಾಗ ಏನೈತಿಲ್ಲ ಅದನ್ನೆಲ್ಲ ಹೇಳ್ತೇನೆ.
ಏನು ಗೆಳೆಯ ಬಾಳಣ್ಣ,
ಹಾ.
ಏ ಏನದು ಗೆಳೆಯ ಸಂಗಣ್ಣ?
ಈ ಕೊರವಂಜಿಯಾರು ಮರ್ತುಂಬ ರೊಕ್ಕ ಹಿಡ್ತುಂಬ ರೊಕ್ಕ ಕೊಡು ಅಂತ ಹೋಗು.
ಹಾ. ಹಾ. ಏನು ಸಂಗಣ್ಣ?
ಹಾ.
ಏನ್ ಬೇ ಅಮ್ಮ ಕೊರವಂಜಿ?
ಹಾ
ಮರ್ತುಂಬ ಮುತ್ತುಗ, ಹಿಡ್ತುಂಬ ರೊಕ್ಕ ತಗೋ, ನಮ್ಮ ಮನಸ್ಸಿನಾಗಿದ್ದ ಮಾತು ಬಿಚ್ಚಿ ಹೇಳ್ಬೇಕು ನೋಡಮ್ಮ.
ಹೌದಪ್ಪ. ಹಾ ಹಾ ಆಯ್ತಪ್ಪ, ಯೋಚಂತಾರಪ್ಪ.
ಹಾ ಹಾ
ಹಿಡಿಯಪ್ಪ.
ಕೈಯಂದ್ ಬಿಟ್ರಿ ಮತ್ ವಜ್ಜೆ ಐತೆ ಅದು ಬಿಟ್ರಿ. ಅವ್ರು ಉಗಿತಾರ ಈಗ.
ಹಾ ಹಾಕ್ಬೇಕಲ್ಲ ಮತ್ತೆ ಈಗ.
ಏ ಹಾಕಲ್ಲ, ಏನಾರ ಹಾಕಾಕ್ರು ಪಾಪ.
ನನ್ನ ಗೆಳೆಯ ಸಾವುಕಾರ ಸಂಘ ನಾವು ಹಾಕ್ತಾನ, ನೀ ಯಾಕೆ ಅಂತಿ?
ಏ ಕೊಡ.
ಅಯ್ಯಪ್ಪ ಭಾಳ ಹೋಗುದಪ್ಪ ಯಪ್ಪ, ಐದು ಲಕ್ಷ ಹೋಗುದು.
ತಗೋ.
ನೂರದೀಗ.
ಹಾ ಕರೆ ಬಾ ನನ್ನ ಕರೆ ಅಲ್ಲ ಅಂತನ ಯಪ್ಪ.
ಹಾ ಹೇಳ.
ನನ್ನ ಮಗನ ಹಿಡಿ ಕೌಡಿ ಹಿಡಿ ಉಗಿಯಪ್ಪ. ಯಪ್ಪ ನನ್ನ ಮಗನ ಮೂರು ಕಾಳು ಬಿದ್ದು ಯಪ್ಪ.
ಹಾ ಹಾ
ಯಪ್ಪ ನೀನು ಜಲಂ ಮೂರಾ ಬಿಟ್ಟೆ ನೋಡ್ ನನ್ನ ಮಗನ.
ಏನೋ ಗೆಳೆಯ ಬಾಳಣ್ಣ, ಎಂತ ಕೊರವಂಜಿನ ಕರ್ಕೊಂಬಂದಿ, ಮೂರು ಕಾಲ ಬಿದ್ದು ನಿನ್ನ ಬಾಳೆ ಗೋಳೆ ಗೆಳೆಯ.
ಏನಂತ ಸಂಗಣ್ಣ, ಏನಂತ ಗೆಳೆಯ? ಹಾ
ಈ ಕೊರವಂಜಿನ ಬುಟ್ಟಿ ಕಸದ ತೆಗೆದ ಮಂದ್ಯಾಗ ಉಗಿಯುವಂತ ನಾವು.
ಏನ ಸಂಗಣ್ಣ, ಆಡ್ರ ಮೂರು ಮಾತ, ಹೂಡ್ರ ಮೂರು ಗುರಿ.
ಹಾ ಹಾ ಹಾ
ಗೆಳೆಯ ಈಗ ಒಂದು ಮಾತು ಹೇಳ, ಟ್ಯಾಕ್ಸಿ ಹಾಕ್ದವಪ್ಪ ನೈ ಎರಡು ಮಾತಾವ ಗೆಳೆಯ ಕೇಳು.
ಹಾ
ಸುಳ್ಳು ಏನ್ರ ಗೆಳೆಯ ಆಕಿ ಬುಟ್ಟಿ ಕಸ್ಕೊಂಡ ಈ ಮಂದ್ಯಾಗ ಆಸಿ ಸಂಧ್ಯಾಗ ಆಸಿ ತಿರುಗಿ ಬಿಡ್ತದ.
ಗೆಳೆಯ ಕುಂದ್ರು ಅಂತ ನಾವು.
ಗೆಳೆಯ ಕೂತಿದ್ವಿ ನೋಡ.
ಯಪ್ಪ ಇರಿವಿ ಗಿರಿವಿ ಕಡೆ ಆತಾವೇನು? ಆ
ಏನಂತ
ಯಪ್ಪ ಇರಿವಿ ಕಡೆ ಆಗ್ತಾವೇನಂತ ಕೇಳ್ನಿ.
ಮತ್ತೆ ಟೈಮ್ ಭಾಳ ಕಡೆ.
ಆ
ಬಾಳ ಕಡಿತಾವ ಅವ್ರಿಗೆ, ಬಾಳ ಕಡಿತಾವ.
ಕರೇ ಬಾ ನನ್ನ ಕರೆ ಅಲ್ಲ ಅಂತೇನ. ಯಪ್ಪ ಹಿಡಿ ನನ್ನ ಮಗನ ಕೌಡಿ. ಯಪ್ಪ ಹೋಗಿಯಪ್ಪ. ಯಪ್ಪ ನನ್ನ ಮಗನ ಏಳು ಕಾಳು ಬಿದ್ದು ಯಪ್ಪ, ನಿನ್ನ ಜಲಂ ಬಾಳ ಗೋಳೈತ ನನ್ನ ಮಗನ.
ಏನೋ ಗೆಳೆಯ ಬಾಳಣ್ಣ, ಎಂತ ಕೊರವಂಜಿನ ಕರ್ಕೊಂಬಂದಿ, ಏಳು ಕಾಲ ಬಿದ್ದು ನಿನ್ನ ಬಾಳೆ ಗೋಳು ಬಾಳ ಐತಿ ತಾಳು ಗೆಳೆಯ.
ಹಾ ಏನಂತ ಸಂಗಣ್ಣ? ಹಾ
ಈ ಕೊರವಂಜಿನ ಈ ಬುಟ್ಟಿ ಕಸದ ಉಗಿಯುವಂತ ನಾವು.
ಏನಾಗ ಹಾ ಏನಾಗ ಸಂಗಣ್ಣ, ನಿನ್ನ ಮೊದಲಿನ ಆಡ್ರ ಮೂರು ಮಾತ ಹುಡ್ರ ಮೂರು ಗುರಿ ಅಂತೇಳಿ ಗೆಳೆಯ ಈಗ ಎಡ್ಡ ಮಾತು ನೀ ಸಿಟ್ಟು ಬರಾಕತ್ತಿ ಗೆಳೆಯ.
ಹಾ ಹಾ
ಇನ್ನೂ ಒಂದು ಮಾತೈತೆ, ಕರೆ ಹೇಳ್ರಿ ಹೇಳ್ತಾವ, ಹೇಳಲಿಕ್ಕೆ ಬುಟ್ಟಿ ಕಸ್ಕೊಂಡ್ ಮಂದ್ಯಾಗ ಅಲ್ಲ ಸಂಧ್ಯಾಗ ಆಸ್ತಿ ತಿರುಗ್ಬಿಡ್ತೀನ.
ಹಾ
ಆ ಉಗ್ಯಾಕ ನೇತಾರ
ಗೆಳೆಯ ಕುಂದ್ರು ಅಂತ ನಾವು.
ಗೆಳೆಯ ಕೂತಿದ್ದೆ ನೋಡ.
ಯಪ್ಪ ಕ್ಯಾಂಜಿ ಕಡಿಯಾಕತ್ತಾವ ನಿಮಗ
ಅವ್ ಕ್ಯಾನ್ ಸೊಳ್ಳೆ ಕಡೆ ಆಯ್ತಾವ.
ಸೊಳ್ಳೆ. ಆ ಕರೇ ಬಾ ನನ್ನ ಕರೆ ಅಲ್ಲ ಅಂತೇನ.
ಇವತ್ತು ಫುಲ್ ಬತ್ ನೋಡಿ ಸರ್.
ಯಪ್ಪ ಹಿಡಿ ಕಬಡ್ಡಿ ನನ್ನ ಮಗನ. ಯಪ್ಪ ಉಗಿಯಪ್ಪ. ಯಪ್ಪ ನನ್ನ ಮಗನ ಎಂಟು ಕಾಳು ಬಿದ್ದು ಯಪ್ಪ, ನಿನಗೊಂದು ಹೆಣ್ಣು ಗಂಟು ಬೀಳ್ತೈತ್ ನೋಡ ನನ್ನ ಮಗನ.
ಏನು ಗೆಳೆಯ ಬಾಳಣ್ಣ, ಈ ಕೊರ ಮಾತ್ರ ಕರೆ ಇದ್ದಾಳ ನೋಡು.
ಏನಂತ ಸಂಗಣ್ಣ ಗೆಳೆಯ ಏನ್ ಹೇಳ?
ಎಂಟು ಕಾಲ ಬಿದ್ದು ನಿನಗೊಂದು ಹೆಣ್ಣು ಗಂಡು ಬಂದ ಹೇಳಿ ನೋಡು ಗೆಳೆಯ.
ಹಾ ಏನು ಏನು ಸಂಗಣ್ಣ, ಈ ದಗದ ಯಾರಿಂದ ಆಕತಿ ಕೇಳಿ ಗೆಳೆಯ,
ಹಾ ಗೆಳೆಯ ಕೇಳ ಅಂದ್ರೆ ಕುಂದ್ರು ಅಂತ ನಾವು.
ಕೇಳಿ ಗೆಳೆಯ.
ಏನು ಬೇ ಕೊರವಂಜಿ, ಈ ಕೆಲಸ ಮಾತ್ರ ಯಾರಿಂದ ಆಕೈತಿ?
ಆ ಹೇಳಪ್ಪ. ಯಪ್ಪ ನನ್ನ ಮಗನ, ನೀ ಹಾದಿ ನಿನ್ನ ಕಡೆಯಿಂದ ಆಗ್ಲಿಲ್ಲ, ನಿನ್ನ ಗೆಳೆಯ ಬಾಳನ ಹೋದ ಅವನ ಕಡೆಯಿಂದ ಆಗುದಿಲ್ಲ.
ಆಗ್ಲಿಲ್ಲ ಅಮ್ಮ, ಆಗ್ಲಿಲ್ಲ.
ಆ ಮೇಲ್ಮಣಿ ಪರಮಣ್ಣ ಮುದುಕಿ ಐತೆಪ್ಪ, ಆ ಮುದುಕಿನ ಹಿಡ್ಕೊಂಡ್ರ ನಿಮ್ಮ ಕೆಲಸ ಬಾಳ ಲೆಕ್ಕ ಆಕೈತಿ ನೋಡಿಪ್ಪ.
ಹಾ ಏನು ಗೆಳೆಯ ಬಾಳಣ್ಣ.
ಹಾ
ಮೇಲ್ಮಣಿ ಪರಮ ಅಂದ್ರ ನಮ್ಮ ಸ್ವಾದರ ಅತ್ತಿ ಗೆಳೆಯ ಅಲ್ಲಿ ಹೋಗಿ ಗೆಳೆಯ ಕೇಳ್ಕೊಂಡ್ ಬರುವಂತ ನಾವು.
ಹಾ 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 ಗೆಳೆಯ ಆಕಿನ ಕರ್ಕೊಂಬ ಹಾಕತ್ಲ.
ನಿನ್ನ ಹಳೆಯ ಭಾಳ ಜೇರಾಗೈತೆ ಅಂತೇಳಿ ಏನಾರು ಸಾಸ್ ಹೇಳಿ ನಾನು ತಕ ಕರ್ಕೊಂಡ್ ಬರುವಂತ ನಾವು ಗೆಳೆಯ.
ಹಾ ಹಾ ಗೆಳೆಯ ಅಗತ್ವಾ ಕರ್ಕೊಂಡ್ ಬರ್ತ ನೋಡ.
ಹಾ
ನೀವು ಬರ್ರಿ ಯಾರು ಕೊಟ್ಟ ತಗೊಳ್ರಿ ಪಾಪ.
ಅಯ್ಯಪ್ಪ, ಏನ್ ಹೊಣ್ಣು ಇಲ್ಲ ಚಿನ್ನು ಇಲ್ಲ ಏನೂ ಇಲ್ಲ, ಬರೀ ಮರಾನ ಐತಿ ಇದ್ರೊಳಗ.
ಕೊಡ್ರು ಪಾಪ.
ಯಪ್ಪ ದಡ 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 ದಡ
ಏನು ಗೆಳೆಯ ಬಾಣ
ಹಾ
ಉಗಿಯಾಕ ತಯಾರಿಲ್ಲ.
ಈ ಕೊರವಂಜಿಯಾರ ಏನಾರು ಕೊಟ್ಟು ಕಸು ಅಂತ ನಾವು.
ಹಾ ಏನೋ ಸಂಗಣ್ಣ
ಹಾ
ಹಾ
ಸಾವ್ಕಾರ ಸಂಗಣ್ಣ ಅಂದ್ರ ಅಗದ ಹೈ ಲೆವೆಲ್ ಮನುಷ್ಯನಿ. ಆಕಿ ಏನು ಕೊಟ್ಟು ಕಳ್ಸ ಕಳ್ಸ.
ಇಲ್ಲ ಕೊಡು ಕೊಡು ನೀಟ್ ಕೊಡು.
ಯಾವ ರೊಕ್ಕ ಹಾಕ್ಬಿಡಿ ತೆಗದ.
ಯಪ್ಪ ಹಿಡಿ ಬುಟ್ಟಿ, ನಾಯಿ ಕರ್ಕೋ ನರಿ ಕರ್ಕೋ.
ಹಾ ಹೋಲಿ ಹಿಡಿಬಿ ಅಮ್ಮ. ಹಚ್ಚ ಹಚ್ಚ ಹಚ್
ಹಾ
ಪ್ರಧಾನ ಬೇಡ.
ಹಚ್ ಹಚ್. ಏನ್ ಬೇ ಅಮ್ಮ ಮನೇಲಿ ಇದ್ದೇನ? ಬರಾಮನ್ ತೋರ್ಲ ಮತ್ತೇನ?
ಗಂಗನ ಮನೆಗೆ ಹೋಗು ನೋಡಿ ಅಂತೇಳಿ ಅದ ಇಲ್ಲ ಟೈಮ್ ಬೇಕ ಐದು ಆಗಿರ್ಬೇಕು.
ಬಂದಿರಿ.
ಏನೇ ಅಮ್ಮ ಹೋದ ಕೆಲಸ ಏನಾಯ್ತು?
ಹಾ ಯಪ್ಪ ಹೋದ್ನಿ, ಹುಡುಗಿ ಬಾಳ ಬೆರಕಿತ್ತಪ್ಪ.
ಹಾ ಹಾ
ಏನಾರ ಅದನ್ನೋ ಒಂದು ಇದನ್ನೋ ಒಂದು ಹೇಳಿ ಕೆಸಿಂದ ಯಪ್ಪ ಕೆಲಸ ಗಜ್ಜು ಬಡ್ಕೊಂಡ್ ಬಂದೇನ.
ಹಾ ಹಾ
ಇರ್ಲಿಪ್ಪ, ಕಟ್ಟೆ ಕಲ್ಲ ಕದಿರ್ಬೇಕ, ಮರಕ ಮರ ಹೊಂದಿರ್ಬೇಕ, ಹಾಳು ತೋಟನ ಹೂ ಅರಳಿಬೇಕು ನನ್ನ ಮಗನ.
ಹಾ ಹಾ ಹಾ
ಏನ ನೀಗ್ತು ನೀ ಒಬ್ಬ ಹೋಗ, ಜರ್ ಕರ್ತ ನಿನಗ ನೀಗ್ಲಿಲ್ಲ ಅಂದ್ರ ನೀನು ಜೀವನದ ಬಾಳನ ಕರ್ಕೊಂಡ ಬಾ ಅಂತ ಹೇಳಿದಾರ ಏನ್ ನೋಡಪ್ಪ.
ಹಾ ಏನ್ ಬೇ ಅಮ್ಮ ಈ ಕಟಾರ್ ಪುಟಿ ನನಗೆ ಏನ್ ತಿಳಿಲ್ಲ, ಬಿಚ್ಚಿ ತಕ್ಕ ಕನ್ನಡದಾಗ ಹೇಳುವಂತಕ್ಕೆ ನಾವು.
ಹಾ ಹಾ ಯಪ್ಪ ಕಟ್ಟೆ ಕಲ್ಲ ಕದಿರ್ಬೇಕಂದ್ರ ಕಟ್ಟೆ ಮ್ಯಾಗಿನ ಮಂದಿ ಎದ್ದೊಳಗ್ ಹೋಗಿರ್ಬೇಕ, ಆಜು ಬಾಜು ಬಗಲ ಹಾಕಿರ್ಬೇಕಂದ್ರ ಯಪ್ಪ ಮರಕ್ ಮ ಆಜು ಬಾಜು ಮಂದಿ ಬಗಲ ಹಾಕಿರ್ಬೇಕ.
ಹಾ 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 ಹಾ
ಹಾಳ ತೋಟದ ಹೂ ಅರಳಿಬೇಕಂದ್ರ ಯಪ್ಪ ಮುಗುಲ್ ಮ್ಯಾಗಿನ ಚಿಕ್ಕಿ ಬಿದ್ದಿರ್ಬೇಕ.
ಹಾ ಹಾ
ಅದಕ್ಕ ಧೈರ್ಯ ಆತು ನೀ ಒಬ್ಬ ಹೋಗ, ನಿನಗ ಧೈರ್ಯ ಆಗ್ಲಿಲ್ಲ ಅಂದ್ರ ನಿನ್ನ ಜೀವನದ ಬಾಳ್ನ ಕರ್ಕೊಂಡ ಬಾ ಅಂತ ಹೇಳಿದಾಳ ನೋಡಿಯಪ್ಪ.
ಹಾ ಹಾಗಾದ್ರೆ ಅಮ್ಮ ಅರ್ಥ ಮಾಡ್ತಿದ್ದೆ ನೋಡು.
ಹಾ ಯಪ್ಪ ಹೋಗ್ತಿರಲ್ಲ, ಆ ನನ್ನ ಮಗನ ಹೋಗುವಂತ್ರಾಗ್ರಿ.
ಹಾ ಹಾ
ಗಂಗಾ ಬರುವಂತ ನಾವು.
ಏನು ಗೆಳೆಯ
ಏನು ಗೆಳೆಯ ಬಾಣ?
ಏನು ಸಂಗಣ್ಣ
ಗಂಗನ ಮನೆಗೆ ಬಂದಂಗಾತು.
ಗೆಳೆಯ ಗಂಗನ ಮನೆಗೆ ಅಂತ ಬಂದಂಗಾತು.
ಗೆಳೆಯ ಬಂದಿಲ್ಲ,
ಹಂಗಾದ ನೋಡುವಂತ ನಾವು.
ಗೆಳೆಯ ಗಂಗಾದಾಳ ನೋಡುವಂತ ಹಿಂಗ.
ಗೆಳೆಯ ಒದರ್ತಿಲ್ಲ.
ಹಾ
ಏನು ತಂಗಿ ಗಂಗಾ ಮನೆಯಾಗಿದ್ದೇನ?
ಆ ಬಾಳಪ್ಪಣ್ಣ ಅಣ್ಣ ಬಾಳ ದಿವಸಕ್ಕೆ ಬಂದಿರಿ.
ಹಾ
ಇನ್ನು ಮುಂದೆ ಅಣ್ಣ ಊಟಕ್ಕೆ ನೀರ್ಲ ಹಂಗ ಮಾತು ಹೇಳ್ಬಿಡ.
ಹಾ
ಹಂಗ ಮಾತು ಹೇಳ್ಬಿಡ.
ಅಣ್ಣ ಹೇಳ್ತೇನೆ ಕೇಳ್ರಿ.
ತಂಗಿ ಚಂದವಾಗಿ ಹೇಳುವ.
ಆ ನಿಮ್ಮ ಹಿಮ್ಮಲೆ ಬಂದವರ್ ಇವರ್ಯಾರ, ನಿಮ್ಮ ಹಿಂಬಲೆ ಬಂದವರ್ ಇವರ್ಯಾರ, ಹೊಸವಾಗಿ ಕಾಣಿಸ್ತಾರೆ ಪೂರ.
ಹೈ.
ನಿಮ್ಮ ಹಿಂಬಲ ಬಂದವರು ನಿಮ್ಮ ಹಿಂಬಲ ಬಂದವರಿವರ್ಯಾರಾನು ಹೊಸವಾಗಿ ಕಾನಸರ ಪೋರಾಯ್.
ಗಡ್ಗಿ ತೊಳೆದ ಇಟ್ಟೇದೇನು ಹೆಸರ, ಗಡ್ಗಿ ತೊಳೆದ ಇಟ್ಟೇದೇನು ಹೆಸರ, ಶಾವಿಗೆ ಬಸದ ತಯ್ಯಾರ.
ಹಲೋ ಹಲೋ. ಗಡಗಿ ತೊಳೆದ ಇಟ್ಟದೀನು ಹೆಸರಾನು, ಗಡಗಿ ತೊಳೆದ ಇಟ್ಟದೀನು ಹೆಸರಾನು, ಸಾವಿಗೆ ಬಸದ ತಯ್ಯಾರಾಯ್.
ಆ
ನಾರಾಯಣ ಲಾ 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 ಲಾ.
ಖರ್ಚಿಕಾಯೇ ಕರ್ದೇನು ಅಯ್ಯದಾರ, ಖರ್ಚಿಕಾಯೇ ಕರ್ದೇನು ಅಯ್ಯದಾರ, ಅದರಾಗ ತುಪ್ಪ ಒಂದ ಸೇರ.
ಖರ್ಚಕಾಯ ಕರ್ದಿನೋ ಅಯ್ಯದಾರಾನು, ಖರ್ಚಿಕಾಯ ಕರ್ದಿನೋ ಅಯ್ಯದಾರಾನು, ಅದರಾಗೆ ತೂಪವನ ಹೋ.
ಹಾ ಬಾಳಪ್ಪಣ್ಣ, ಈ ಮುಖ ಮಗ ನೀರ್ ತಗೊಂಡ ಅಣ್ಣ ನೀವಾದ್ರೂ ಕೈಕಾಲ ಮಾರಿ ತೊಳ್ಕೊಂತ್ರಾಗ್ರಿ.
ಹಾ ತಂಗಿ ಅವನಾರ ಕೊಡಂತವ.
ಹಾ ಅಣ್ಣ
ಹಾ
ಹಲೋ.
ಕೈಕಾಲ ಮಾರಿ ತೊಳ್ಕೊಂಡ ಇದೇ ನಡ ಮನೆಯಲ್ಲಿ ಹರಕ ಚಿಲು ತಟ್ಟಾಸಿದನ ಅಣ್ಣ ಅದ್ರ ಮೇಲೆ ಕೊಂಡೋದ್ರಾಗ್ರಿ.
ತಂಗಿ ಕೂತಿದ್ರು ನೋಡುವ.
ಮತ್ ಏನ್ ನಿರ್ವ ಇಲ್ಲ ಪಾಪ, ಏನ್ ಮಾಡ
ಹಾ ಸಂಘ ನೀವಾದ್ರೂ ಕೈಕಾಲ ಮಾರಿ ತೊಳ್ಕೊಂತ್ರಾಗ್ರಿ.
ಹಾ
ಕೊಡುವಂತ
ಕೊಡುವಂತ ನಾವು.
ಇದೇ ನಡಮನೆಯಲ್ಲಿ ಸಂಘ ನಾನಂದ್ರ ಬನ್ನದ ಮನೆ ಇಟ್ಟಿರ್ತೇನೆ.
ಹಾ
ಸಂಘ ನೀನ ಅದ ಕೊಂಡಂತನಾಗು.
ಕುಂಡಿರ್ತಿದ್ದೀನಿ ನೋಡು.
ಗುಂಡಿರ್ತಿದ್ದೀನಿ ನೋಡು.
ಹಾ ಬಾಳಪ್ಪಣ್ಣ ಚೆನ್ನಾಗಿ ಕೊಂಡ.
ಪಾಪ ತಿಂದು
ತಂಗಿ ಕೂತಿದ್ರು ನೋಡುವ.
ಹಾ ಸಂಘ ನಿಮ್ಮ ಸಂಬಂಧ ನಾನಾದ್ರೂ ಸಣ್ಣಕ್ಕೆ ಶಾವ್ಗೆ ಚಿನ್ನಿ ಸಕ್ಕರೆ ಬಾಸುಮತಿ ಅನ್ನ ಸಂಘ ಪಂಚಾಮೃತ.
ಹಾ
ಅವನಾರು ಇಡುವಂತ
ಏನೇ ಅವನಾರು ನೀಡುವಂತಕ್ಕೆ ನಾವು.
ಹಾ ಹಾ ಸಂಘ ಊಟ ಮಾಡ್ರಿ. ಬಾಳಪ್ಪಣ್ಣ ತಗೋರಿ ಮುಕ್ಕಮಗಿ ಒಡಕ್ ಪರ್ಯಾನ.
ಹಾ ತಂಗಿ. ಹಾ ಹಾ ಹಾ
ನಿಮ್ಮ ಸಂಬಂಧ ರಾಗಿ ರೊಟ್ಟಿ ಬಳ್ಳೊಳ್ಳಿ ಖಾರ ಪುಂಡಿ ಪಲ್ಯ ಹುಳ್ಳ ನುಚ್ಚ ಅಣ್ಣ ತೋರಿ.
ಹಿಂಗೆ ಅವ
ಏನು ತಂಗಿ, ಈಗ ಹುಡ್ಕ್ಯಾಡ್ಕೋತ ಬಂದಿರೋ ನಾವು, ಎಲ್ಲೂ ಸಿಕ್ಕಿಲ್ಲ ಪುಂಡಿ ಪಲ್ಯ ರಾಗಿ ರೊಟ್ಟಿ.
ಹಾ
ಮತ್ ನೀ ತಂದು ಕೊಡಿ ತಂಗಿ, ಹೆಚ್ಚಿನ ಆತು ಅಮೃತ ಆತು ತಂಗಿ ಕೊಡ.
ಯಾಕೆ ಪತ್ತೆ ಮಾಡತ್ತೇನಿ?
ಹಾ
ಪತ್ತೆ ಮಾಡತ್ತೆ ಒಟ್ಟ ಸಿಕ್ಕಿಲ್ಲಿದ ಊಟ.
ಸಿಕ್ಕಿಲ್ಲ ಅದ, ಒಟ್ಟ ಸಿಕ್ಕಿಲ್ಲ ಈಗ.
ಹಾ ಹಾ ಅಂದ್ರ ಅಣ್ಣ ಇದೆಲ್ಲ ಪತ್ಯದ ಊಟ ಐತೆ, ಅಗದಿ ಆರಾಮ್ ಸರಿ ಊಟ ಮಾಡ್ರಿ.
ಹಾ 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 ಹಾಕಿ ಕೊಡ್ ತಂಗಿ.
ಅವನಾರ ಕೊಡುವಂತ ಬರೀ ಕಡೆ ಬರೀ ಏನು
ಹಾ
ಸರಿ.
ಏನು ಏನು ಗಂಗಾ ನಮ್ಮ ಮನಿ?
ಏನು ಗಂಗಾನ ಮನಿಯೋ, ಏನು ಗಂಗಾ ಲೈಟು.
ಏನು ಗೆಳೆಯ ಬಾಳಣ್ಣ, ಏನು ಗಂಗಾನ ಮನೆಯೋ, ಏನು ಗಂಗಾನ ಲೈಟ್ ಅಂತ ಹೇಳಿಕೆ ಗೆಳೆಯ ಎಲ್ಲ ನೀನ ಊಟ ಮಾಡಿದಿ.
ಏನಂತ ಸಂಗಣ್ಣ? ಹಾ. ಹಾ.
ಏನು ಗೆಳೆಯ, ಏನು ಗೆಳೆಯ,
ಏನು ಸಂಗಣ್ಣ,
ಹಾ
ಸಾವುಕಾರ ಮನುಷ್ಯ.
ನೀ ಸಾವುಕಾರ ಮನುಷ್ಯ, ಕೆಲಸ ದಿವ್ಸಕ್ಕೊಂದ್ ಒಮ್ಮೆ ತಿತ್ತಿ, ತಾಸು ಒಮ್ಮೆ ತಿತ್ತಿ, ನಾ ಬಡ ಮನುಷ್ಯ ಯಾವಾಗ ತಿನ್ಬೇಕು ಗೆಳೆಯ?
ಹಾ ಹಾ.
ಅದಕ್ಕಾಗಿ ಊಟ ಮಾಡಿ ನೋಡಿ ಗೆಳೆಯ.
ಏನು ಗೆಳೆಯ,
ಏನು ಗೆಳೆಯ ಬಾಳಣ್ಣ,
ಹಾ
ಊಟ ಮಾಡ್ರಿ ಹೊಟ್ಟೆ ಐತಿ.
ಏನು ಗೆಳೆಯ ನೀವು ಊಟ ಮಾಡ್ರಿ ಹೊಟ್ಟೈತಿ, ಗೆಳೆಯ ನಾ ಮಾಡ್ರಿ ಹೊಟ್ಟೈತಿ.
ಹಾ ಹಾ. ಹಾ
ಗೆಳೆಯ ಹೋಗಿ ಬರ್ರಿ ನೀವು.
ಊಟ ಮಾಡ್ರಿ ಮಾಡುವಲ್ಲ
ಗೆಳೆಯ ಊಟ ಮಾಡ್ರಿ ಮಾಡೋ ಲೆಕ್ಕ.
ಹಾ
ಹೋಗೋ ನೀವು ಅಲ್ಲಿ.
ಆ ಸಂಘ ಊಟ ಅಂತೂ ಆತಲ್ಲ.
ಊಟ ಆತ, ಊಟ ಆತ.
ಏನೇ ಹಂಗ ಊಟ ರಾತ್ ನೋಡು
ಹಾ, ಇನ್ ಮುಂದ್ ತಲಬ್ರಿ ತಗೋರಿ ಪಾನ್ ಪಟ್ಟೆ ಸಿಗರೇಟ.
ಕೊಡುವಂತಕಿನಾಗು.
ಬಾಳಪ್ಪಣ್ಣ
ಹಾ
ಹಾ ತಂಗಿ ಊಟ ಆತ್ ನೋಡುವ.
ಊಟ ಆತ್ರಿ? ಇನ್ ಮುಂದೆ ನಿಮ್ಮ ತಲಬ್ರಿ ಎಕ್ಕೇಲಿ ತಂಬಾಕ
ಹಾ. ಯಾವ ನಂದು ಅದು ಬಡ್ಡಿಂದ ಚಟನ ಐತೆ.
ಹಣ ತಗೋರಿ.
ಹಲೋ ಹಲೋ
ಹಾ ಹಾ ಹಾ
ಹಾ ಸಂಘ ಇನ್ನು ಮುಂದೆ ಸಂಘ ನಾವಾದ್ರೂ ಏಕಾಂತವಾಗಿ ಮಾತನಾಡಬೇಕು.
ಹಾ.
ನಿಮ್ಮ ಜೀವದ ಗೆಳೆಯ ಬಾಳಪ್ಪಣ್ಣ ಇದ್ದಾರಲ್ಲ, ಅವ್ರನ್ನ ಗಳಿಸುವಂತರಾಗ್ರಿ.
ಏನೇ ಹಂಗ ಅಟ್ಟ ಮಾಡ್ತಿದ್ದಿ ನೋಡು. ಏನು ಗೆಳೆಯ ಬಾಳಣ್ಣ,
ಅಣ್ಣ ನಾನು ಬ್ಯಾಡ, ಇಲ್ಲೇ ನಿಲ್ರು.
ಹಾ
ಏನು ಗೆಳೆಯ ಬಾಳಣ್ಣ, ಗಂಗಾ ನಾನು ಎರಡು ಏಕಾಂತ ಮಾತು ಮಾಡ್ತೀವಿ, ಎರಡು ಏಕಾಂತ ಮಾತು ಮಾಡ್ತೀವಿ ಗೆಳೆಯ.
ಹಾ ಹಾ ಹಾ
ಇಲ್ಲೇ ಒಂದ್ ಸ್ವಲ್ಪ ಹೊರಗೆ ನಿಲ್ಲುವಂತ ನಾವು.
ಏನು ಸಂಗಣ್ಣ, ನಾ ಇಲ್ಲೇ ಕಣ್ಣು ಮುಚ್ಚ ಏನಾರು ಮಾತಾಡ್ರು ದೇವ್ರ.
ಹಾ ಏನು ಗೆಳೆಯ ಬಾಳಣ್ಣ, ಹಾಗೆಲ್ಲ ಶಿಷ್ಟ ಮಾಡಬಾರ್ದು ಗೆಳೆಯ, ಸುಮ್ಮಟ ಮುಂದಕ್ಕೆ ಹೋಗುವಂತ ನಾವು.
ಹಾ ಹಾ. ಏನು ಗೆಳೆಯ, ಇಲ್ಲೇ ಕಿವ ಬಡ್ ಹಾಕೊಂಡು ನಿಲ್ತೀನಿ ದೇವ್ರ, ಏನಾರು ಮಾತಾಡ್ರಿ.
ಹಾ
ಏನು ಗೆಳೆಯ ಬಾಳಣ್ಣ ಸಣ್ಣಂದಿರ್ತ.
ಏನು ಗೆಳೆಯ ಬಾಳಣ್ಣ, ಸಣ್ಣಾಗಂತ್ರ ಸಣ್ಣಾಗಿರ್ತಾಗಂತ್ರ ಹಿಂಗ ಮಾಡಿದಿ ಗೆಳೆಯ, ಈಗಾರು ಹಿಂಗ ಮಾಡತ್ತಿ ಗೆಳೆಯ, ಹಾಗೇನ್ ಮಾಡಬೇಡ, ಸ್ವಲ್ಪ ಸುಮ್ಮ ಮುಂದಕ್ಕೆ ಹೋಗುವಂತ ನಾವು.
ಹಾ ಹಾ. ಹಾ. ಏನು ಸಂಗಣ್ಣ, ನೀಟೆಲ್ಲ ಹೇಳ್ತೇನೆ ಅಂದ್ರೆ ಹೊಕ್ಕನು ಹಿರಿಯರ ಪಕ್ಷಿ ಬಂದ್ರ ಮೂರು ಮಾತು ಒದರ್ತಾರ ಗೆಳೆಯ.
ಹಾ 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 ಹಾ
ಬಂದ್ರೆ ಬರ್ತಿ, ಬರ್ಲಿಕ್ಕೆ ನಾ ಹೊಂಟದ ಹೊಕ್ಕ ನೋಡಿ ಗೆಳೆಯ.
ಏನು ಗೆಳೆಯ ಬಾಳಣ್ಣ, ಮೂರು ಮಾತ್ಯಾಕ ಗೆಳೆಯ, ಒಂದೇ ಮಾತಿನಲ್ಲಿ ಬರ್ತೀನಿ ನೀವು.
ಹಾ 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 ಗೆಳೆಯ, ಹಾಗಾದ್ರ ಚಲೋ ತಂಗಿ ಮಾತಾಡಿ ಬಾ, ನಾ ಕುಂದಿರ್ತೇನೆ ಬಾ ಕಾಕೋತ.
ಹಾಗಾದ್ರೆ ನೀ ಸಾಕ್ ಬಾ, ಇನ್ ಹೋಗ್ ಬಾ ಯಪ್ಪ.
ಬಾಳಣ್ಣ ಬಾ ಇನ್ನ.
ಹಾ ಸಂಘ ಹೇಳ್ತೇನೆ ಕೇಳು.
ಏನೇ ಚಂದಾಗಿ ಹೇಳುವಂತ.
ಆ ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತೆ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತೆ.
ಶ್ರಾವಣ ತಿಂಗಳಾಗೆ ನಿನ್ನ ನೆನಪ ಬರತೈತೆ, ಶ್ರಾವಣ ತಿಂಗಳಾಗೆ ನಿನ್ನ ನೆನಪ ಬರತೈತೆ, ನೆನಪ ಬರತತೆ ಮನ ಏನೇನು ಆಗತತೆ, ನೆನಪ ಬರತತೆ ಮನದಾಗೇನೇನು ಆಗತತೆ.
ಕೌಜಲಗಿ ಜಾತ್ರೆಯಾಗ ನನ್ನ ಹಿಂದಿಂದ ಬಂದಾಗ, ಕೌಜಲಗಿ ಜಾತ್ರೆಯಾಗ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತೆ, ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತೆ.
ಕೌಜಲಗಿ ಜಾತ್ರೆ ಆಗೆ ನನ್ನ ಹಿಂದಿಂದ ಬಂದಾಗ, ಕೌಜಲಗಿ ಜಾತ್ರೆ ಆಗೆ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗೇನೇನು ಆಗತತೆ, ಹಿಂದಿಂದ ಬಂದಾಗ ಏನೇನು ಆಗತತೆ.
ನೀರಿಗೆ ಹೊಂಟಾಗ ನನ್ನ ಹಿಂದಿಂದ ಬಂದಾಗ, ನಾ ನೀರಿಗೆ ಹೊಂಟಾಗ ನನ್ನ ಜೋಡಿ ನೀ ಬಂದಾಗ, ಜೋಡಿ ನೀ ಬಂದಾಗ ಮನದಾಗ ಏನೇನು ಆಗತೈತೆ, ಜೋಡಿ ನೀ ಬಂದಾಗ ಮನದಾಗ ಏನೇನು ಆಗತೈತೆ.
ನೀರಿಗೆ ಒಂಟಾಗೆ ನನ್ನ ಜೋಡಿ ನೀ ಬಂದಾಗ, ನೀರಿಗೆ ಒಂಟಾಗೆ ನನ್ನ ಜೋಡಿಂದ ಬಂದಾಗ, ಜೋಡಿ ನೀ ಬಂದಾಗ ಮನದಾಗೇನೇನು ಆಗತತೆ, ಜೋಡಿ ನೀ ಬಂದಾಗ ಮನದ ಏನೇನು ಆಗತತೆ.
ನಮ್ಮೂರ ಅರಬಾವಿ ಅಲ್ಲಿ ನೆನದಾನು ಬಲ ಭೀಮ, ನಮ್ಮೂರ ಅರಬಾವಿ ಅಲ್ಲಿ ನೆನದಾನು ಬಲ ಭೀಮ, ಬಲ ಭೀಮ ನೆನದಾನ ಅವನ ದಯವು ನಮ್ಮ ಮ್ಯಾಲ, ಬಲ ಭೀಮ ನೆನದಾನ ಅವನ ದಯವು ನಮ್ಮ ಮ್ಯಾಲ.
ನಮ್ಮೂರ ಅರಬಾವಿ ಅಲ್ಲಿ ನೆನದಾನು ಬಲ ಭೀಮ, ನಮ್ಮೂರ ಅರಬಾವಿ ಅಲ್ಲಿ ನೆನದಾನು ಬಲ ಭೀಮ, ನೆನದಾನು ಬಲ ಭೀಮಾವನ ದಯವು ನಮ್ಮ ಮ್ಯಾಲ, ನೆನದಾನು ಬಲ ಭೀಮಾವನ ದಯವು ನಮ್ಮ ಮ್ಯಾಲ.
ಆ ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ
ನೆನಪ ಬರತತೆ ಮನದಾಗೇನೇನು ಆಗತತೆ, ನೆನಪ ಬರತತೆ ಮನದಾಗೇನೇನು ಆಗತತೆ.
ಆ ಸಂಘ ಇನ್ನು ಮುಂದೆ ಸಂಘ ನಾವಾದ್ರೂ ರಂಗಮಂಚಕ್ಕಾದ್ರೂ ಹೋಗ್ಬೇಕಲ್ಲ.
ಹಾ.
ಸಂಘ ಹೇಳುತ್ತೇನೆ ಕೇಳು.
ಗಂಗಾ ಹೇಳುವಂತಿಕ ನಾವು.
ಆ ರಂಗಮಂಚಕ ಹೋಗೋನು ನಡೀರಿ, ಸಂಗಮಂಚಕ ಹೋಗೋನು ನಡೀರಿ, ಭೋಗ ಉಲ್ಲಾಸ ಮಾಡೋಣ ಕೂಡಿ.
ರಂಗ ಮಂಚಕ ಹೋಗುನು ನಡಿರೇನ, ಪ್ರಿಯ ಮಂಚಕ ಹೋಗುನು ನಡಿರೇನ, ಭುಗವು ಲಾಚ ಮಾಡನು ಗೋಡೆ.
ಹಾಲಿ ಹಾಕ್ದಂಗ ಹೆಪ್ಪ ಕಣ್ಣಿಗ್ ಬಂದಂಗ ಜಂಪ,
ಹಾಲಿಗೆ ಹಾಕ್ದಂಗೋ ಯಪ್ಪ ಕಣ್ಣಿಗೆ ಬಂದಂಗೋ ಜೋಕ,
ಹಾಲಿ ಹಾಕ್ದಂಗ ಹೆಪ್ಪ ಕಣ್ಣಿಗ್ ಬಂದಂಗ ಜಂಪ,
ಹಾಲಿಗೆ ಹಾಕ್ದಂಗೋ ಯಪ್ಪ ಕಣ್ಣಿಗೆ ಬಂದಂಗೋ ಜೋಪ.
ರಂಗ ಮಂಚಕ ಹೋಗೋನು ನಡಿರಿ, ಸಂಗ ಮಂಚಕ ಹೋಗೋನು ನಡಿರಿ, ಭೋಗ ಉಲ್ಲಾಸ ಮಾಡೋಣ ಕೂಡಿ.
ನರೆನ ಆ ರಂಗ ಮಂಚಕ ಹೋಗುನು ನಡಿರೀನ, ಪ್ರಿಯ ಮಂಚಕ ಹೋಗುನು ನಡಿರೀನ, ಭುಗ ಉಲ್ಲಾಸ ಮಾಡುನು ಆ.
ಏ, ಒಳಗ್ ಹೋಗ.